Hello guys, welcome back to my YouTube channel. ಇವತ್ತಿನ ಮಾರ್ಕೆಟ್ ಎಲ್ಲರೂ ಕ್ರ್ಯಾಶ್ ಕ್ರ್ಯಾಶ್ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಕ್ರ್ಯಾಶಿಂದ ನನ್ನ portfolio ಯಾವ ರೀತಿ ಎಫೆಕ್ಟ್ ಆಗಿದೆ ಅಂಥೇಳಿ ನೋಡ್ತಾ ಹೋಗೋಣ. ಅದಾದಮೇಲೆ ಇವತ್ತಿನ ಒಂದು ಮಾರ್ಕೆಟ್ ಸೆಂಟಿಮೆಂಟ್ ನೋಡೋದಾದ್ರೆ ಇವತ್ತು ಮಾರ್ಕೆಟ್ ಆ್ಯಕ್ಚುಲಿ ಕ್ರ್ಯಾಶ್ ಅಲ್ಲ, ಇದು ಒಂದು ಕರೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಇದೊಂದು ನನ್ನ ಪೋರ್ಟ್ಫೋಲಿಯೋದಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ ಅಂತೇಳಿ ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಇವತ್ತು ನೀವು ಮಾರ್ಕೆಟ್ ಒಂದು 1000 ಪಾಯಿಂಟ್, ಆಲ್ಮೋಸ್ಟ್ ಆಲ್ ಒಂದು 1000 ಪಾಯಿಂಟ್ ಅಷ್ಟು ನಮಗೆ ಗ್ಯಾಪ್ ಡೌನ್ ಸಿಕ್ಕಿದೆ ನಮಗೆ. ಇಲ್ಲಿ ನೋಡ್ಬೋದು. ಅದಾದಮೇಲೆ ಮಾರ್ಕೆಟು ಈ ಒಂದು ಟಾಪ್, ಈ ಒಂದು ಕ್ಯಾಂಡಲ್ನ ಟಾಪ್ನ ನಮಗೆ ಮೊಮೆಂಟಮ್ ಕ್ಯಾಂಡಲಲ್ಲಿ ಎಲ್ಲೂ ಬ್ರೇಕ್ ಮಾಡಿಲ್ಲ. ಇಲ್ಲ ಈ ಒಂದು ಬಾಟಮ್ನ ಯಾವುದೇ ರೀತಿಯಾದಂಥ ಮೊಮೆಂಟಮಲ್ಲಿ ನಮಗೆ ಬ್ರೇಕ್ ಮಾಡಿಲ್ಲ. ಒಂದು ಸೈಡ್ ವೇಸ್ ಮಾರ್ಕೆಟ್ನ ಮಾಡಿದೆ ಇವತ್ತು. ಸೊ ಇದಕ್ಕಿಂತ ಮುಂಚೆ ವೀಕ್ಲಿಗೆ ಬಂದು ಇಲ್ಲಿ ನಿಮಗೊಂದು ನಾನು ಪ್ರೆಡಿಕ್ಷನ್ ಹೇಳಿದೆ. ಆ್ಯಕ್ಚುಲಿ ನಾನೊಂದು 2-3 ಮಂತ್ಸ್ ಬ್ಯಾಕ್ ಹೇಳಿದೆ. ಸೊ ಮಾರ್ಕೆಟು ನಮಗೆ 21,800 ಚಿಲ್ಲರೆಗೆ ಬರ್ಬೋದು, 21,800 ಮಾರ್ಕೆಟು ನಮಗೆ 21,863 ಚಿಲ್ಲರೆಗೆ ಬರ್ಬೋದು ಅಂತ ಹೇಳಿದೆ. ಸೊ ಮಾರ್ಕೆಟು ಅದೇ ಥರನೇ ಒಂದು ಟಚ್ ಮಾಡಿ ಒಂದು ಗ್ರೀನ್ ಕ್ಯಾಂಡಲ್ನ ಮಾಡ್ತಾ ಇದೆ. ಸೊ ಈ ಒಂದು ರ್ಯಾಲಿ ಕಂಟಿನ್ಯೂ ಆಗುತ್ತಾ ಇಲ್ಲ ಕಂಟಿನ್ಯೂ ಆಗದೇ ಇರ್ಬೋದು. ನಮ್ಮ ಫಸ್ಟ್ ಟಾರ್ಗೆಟ್ ಬಂದು ನಾನು A equal to C1 ಟಾರ್ಗೆಟ್ನ ನಾನು ಹೇಳಿದ್ದೆ. ಸೊ ಅದೇ ರೀತಿ ಬಂದಿದೆ. ನನ್ನ ನೆಕ್ಸ್ಟ್ ಟಾರ್ಗೆಟ್ ಬಂದು 1.27, 1.38 ಝೋನಲ್ಲಿ ಮಾರ್ಕೆಟ್ ಏನು ಮಾಡುತ್ತೆ ಅಂತೇಳಿ ನೋಡೋಣ. ಈ ಒಂದು ಪ್ರೆಡಿಕ್ಷನ್ ನಾನು ಮುಂಚೆನೇ ಹೇಳಿದೆ ನಾನು. ಸೊ ಅದನ್ನು ಸಹ ನಿಮಗೆ ಮೇಲ್ಗಡೆ ಒಂದು ಐ ಕಾರ್ಡಲ್ಲಿ ನಾನು ನಿಮಗೆ ಟ್ಯಾಗ್ ಮಾಡಿರ್ತೀನಿ. ಸೊ ಆ ವಿಡಿಯೋನ ನೀವು ನೋಡ್ಬೋದು. ಇನ್ನು ನನ್ನ portfolio ನೋಡ್ತಾ ಹೋಗೋಣ ಬನ್ನಿ ಏನಾಗಿದೆ ಅಂತೇಳಿ. ಇಲ್ಲಿ ನೋಡ್ಬೋದು, ನನ್ನ ಪೋರ್ಟ್ಫೋಲಿಯೋದಲ್ಲಿ ಆಲ್ಮೋಸ್ಟ್ ಆಲ್ 7.5% ಅಂದರೆ ಈಕ್ವಲ್ ಟು 7.5% ಅಂತ ನಾವು ತಿಳ್ಕೊಬೋದಿಲ್ಲ, 8% ಅಂತ ನಾವು ನೋಡ್ಬೋದು. ಸೊ ಏಷ್ಯನ್ ಪೇಂಟ್ ನಮಗೆ 3.5% ಬಂದಿದೆ. ಇನ್ನು ಆಕ್ಸಿಸ್ ಬ್ಯಾಂಕು 8.8% ಇದೆ. ಇನ್ನು ರಿಮೈನಿಂಗ್ ಏನೇನಿದೆ ಅಸ್ಟಲ್ಸು, ಹ್ಯಾಪಿಯೆಸ್ಟ್ ಮಿಂಟು, ಜಿಯೋ ಫಿನಾನ್ಷಿಯಲ್ಸು, ಇದು ನನಗೆ 15% ಒಂದು ಬಂದಿದೆ, 10% ಒಂದು, 14% ಒಂದು ಲಾಸ್ ಇದೆ. ಓವರಾಲ್ ನನಗೆ ಕಾಸ್ಟ್ ಟು ಕಾಸ್ಟ್ ನೋಡೋದಾದ್ರೆ 7.69% ಇದೆ. ಆ್ಯಕ್ಚುಲಿ ನನಗೆ ಆಕ್ಸಿಸ್ ಬ್ಯಾಂಕು ಇಲ್ಲಿ ನೋಡೋದಾದ್ರೆ ನನಗೆ 18% ನನಗೆ ರಿಟರ್ನ್ ಬಂದಿತ್ತು. ನನಗೆ ಆ್ಯಕ್ಚುಲಿ ನಮ್ಮ ಟಾರ್ಗೆಟ್ ಇರೋದು 30%. ಇಲ್ಲಿ ನೋಡ್ಬೋದು, ಇಲ್ಲಿ ಈ ಒಂದು ಪಾಯಿಂಟಿಗೆ ನನಗೆ 18% ರಿಟರ್ನ್ ಬಂದಿತ್ತು. ಸೊ ನಾನು ಈ ಒಂದು ಪಾಯಿಂಟಲ್ಲಿ ನಾನು ಕ್ಯಾಪ್ಚರ್ ಮಾಡಿದ್ದೆ. ಹೀಗೆ ನಾನು ಯಾವುದೇ ರೀತಿಯಾದಂಥ SEBI ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲ, ಇದು ಎಜುಕೇಷನ್ ವಿಡಿಯೋ ಅಷ್ಟೇ ಇದು. ಈ ಒಂದು ವೇವ್ನ ನಾನು ಕೌಂಟ್ ಮಾಡೋದಾದ್ರೆ ಇದು 1 2 3, ಈಗ ಆಗ್ತಾ ಇರೋದು 4 ಅಂತ ನೋಡಿ, ನೆಕ್ಸ್ಟು 5 ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಇನ್ ಕೇಸ್ ಏನಾರು ಇದು ಈ ಒಂದು ಲೈನ್, ಈ ಒಂದು ಫೋರ್ತ್ ವೇವ್ ಏನಿದೆ, ಇದನ್ನು ನನಗೆ ಈ ಒಂದು ಒನ್ನ ಬೀಟ್ ಮಾಡಿದ್ರೆ ನಾನು ಈ ಹೋಲ್ ಥಿಂಗ್ನ ಒನ್ ಅಂತ ಕನ್ಸಿಡರ್ ಮಾಡಿ ಇದು ಟೂ ಅಂತ ನಾನು ಕನ್ಸಿಡರ್ ಮಾಡ್ಕೊಬೇಕಾಗುತ್ತೆ. ರೂಲ್ಸ್ ಆಫ್ ಆಲ್ಟ್ರೇಷನ್ ಪ್ರಕಾರ ನನಗೆ ಈ ಒಂದು ವೇವ್ಗೆ ಇದು ಟಚ್ ಆಗಂಗಿಲ್ಲ, ಅಂದರೆ ಬ್ರೀಚ್ ಆಗಂಗಿಲ್ಲ. ಈ ಒಂದು ಪಾಯಿಂಟ್ನ ನನಗೆ ಬ್ರೀಚ್ ಆಗಂಗಿಲ್ಲ. ಇನ್ನು happiest mint, Jio financial service ಇವೆಲ್ಲ ಬಂದು ಮಿಡ್ ಕ್ಯಾಪು, ಅಷ್ಟಲ್ಲೂ ಬಂದು ಮಿಡ್ ಕ್ಯಾಪು. ಸೊ ಹಂಗಾಗಿ ಇದು ಇವತ್ತಿನ ಮಾರ್ಕೆಟ್ಗೆ ಹ್ಯೂಜ್ ರಿಯಾಕ್ಷನ್ ಆಗಿದೆ. ಇನ್ನು ಏಷ್ಯನ್ ಪೇಂಟ್ ಮತ್ತು ಆಕ್ಸಿಸ್ ಬ್ಯಾಂಕು ಇದು ನಿಫ್ಟಿ 50 ಇರೋದ್ರಿಂದ ನನಗೆ ಅಷ್ಟು ಇಂಪ್ಯಾಕ್ಟ್ ಆಗಿಲ್ಲ. ಅದಾದಮೇಲೆ ನಾವಿಲ್ಲಿ ಟ್ರೇಡಿಂಗ್ ವ್ಯೂವಲ್ಲಿ ಒಂದು ಹೀಟ್ ಮ್ಯಾಪ್ ನೋಡೋಣ. ನಾವು ಇಲ್ಲಿ ನೋಡ್ಬೋದು, ಎಲ್ಲದು ಸಹ ನನಗೆಲ್ಲ ನಿಫ್ಟಿ 50 ಸ್ಟಾಕ್ಸ್ಗಳು ಏನಿದೆ ಎಲ್ಲ ನೆಗೆಟಿವ್ ಕರೆಕ್ಷನಲ್ಲಿದೆ. ನಾನು ಎಂಟ್ರಿ ಆಗ್ಬೇಕಾದ್ರೆ ಆಲ್ಮೋಸ್ಟ್ ಅಲ್ಲೂ ಆಕ್ಸಿಸ್ ಬ್ಯಾಂಕು ನಾನು ಈ ಒಂದು ಪಾಯಿಂಟಲ್ಲಿ ಎಂಟ್ರಿ ಆಗಿರೋದ್ರಿಂದ ನನಗೆ ಲಾಸ್ ಅನ್ನೋದು ನನಗೆ ಅಷ್ಟು ಇಂಪ್ಯಾಕ್ಟ್ ಆಗ್ತಾಯಿಲ್ಲ. ಓವರಾಲ್ ಈ ಒಂದು ಓವರಾಲ್ ಪೋರ್ಟ್ಫೋಲಿಯೋ ನೋಡಿದ್ರೆ ನನಗೆ ಈ ಒಂದು ಮಾರ್ಕೆಟ್ ಕ್ರ್ಯಾಶಲ್ಲಿ ನನಗೆ ಯಾವುದೇ ರೀತಿಯಾದಂಥ ನನಗೆ ಇಂಪ್ಯಾಕ್ಟ್ ಆಗಿಲ್ಲ. ಸೊ ನಾವು ರೈಟ್ ಟೈಮಲ್ಲಿ ಎಂಟ್ರಿ ಆಗಿದ್ದೀವಿ. ಸೊ ರೈಟ್ ಟೈಮಲ್ಲಿ ಎಕ್ಸಿಟ್ ಆಗೋಣ. ಇನ್ ಕೇಸ್ ಫುಲ್ ಲಾಸಿಗೆ ಬಂತು ಅಂದರೆ ನಾವು ಅವರೇಜ್ ಮಾಡಬೇಕಾ ಇಲ್ಲ ಈಗ ಲಾಸ್ ಬುಕ್ ಮಾಡ್ಕೊಂಡು ಎಕ್ಸಿಟ್ ಮಾಡಬೇಕಾ ಅನ್ನೋದನ್ನ ನಾವು ಡಿಸೈಡ್ ಮಾಡಬೇಕಾಗುತ್ತೆ. I hope ಇವತ್ತಿನ ವೀಡಿಯೋ ನಿಮ್ಗೆ ಅರ್ಥ ಇದೆ ಅಂತ ಅನಿಸುತ್ತೆ. ಸೊ ಅಗೇನ್ ನಾನು ಯಾವುದೇ ರೀತಿಯಾದಂಥ SEBI ರಿಜಿಸ್ಟರ್ಡ್ ಅಡ್ವೈಸರ್ ಅಲ್ಲ. Thank you for watching.